ಎರಡು ಫ್ಯಾಂಗ್ಸ್ ಇದ್ರೆ ಅದು ವಿಷ ಇರೋ ಹಾವು. ನಾಗರಾವ್ ಕಚ್ಚಿದ್ರೆ ವಿಷ ಹೋಗಿದ್ರೆ ಬರೀ ಅರ್ಧ ಗಂಟೆ 1 ಗಂಟೆ ಮಾತ್ರ ಟೈಮ್ ಬೇಕು. ಕೆಲವು ಹಾವು ಮಾತ್ರ ವಿಷ ಇರುತ್ತೆ. ಕಟ್ ಮಾಡಿದ್ರೆ ದೆಲ್ ಬ್ಲೀಡ್, ತುಂಬಾ ರಕ್ತಸ್ರಾವ ಆಗುತ್ತೆ, ಮಾಡ್ಲಿಕ್ಕೆ ಹೋಗ್ಬೇಡಿ. ಅಯ್ಯೋ ನಾನು ಸತ್ತೋಗ್ತೀನಿ, ನನ್ನ ಮಕ್ಕಳು ನೋಡ್ಕೊಳ್ಳಿ, ಹಾಗೆ ಹೀಗೆ ಜೋರು ಗಲಾಟೆ ಮಾಡ್ತಾರೆ. ಈ ಕಾಲದಲ್ಲಿ ನಾನು ನೋಡಿದಾಗ ನಮ್ಮ ಹಾಸ್ಪಿಟಲ್ ತುಂಬಾ ಪೇಷಂಟ್ ಬರ್ತಾರೆ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಎಷ್ಟು ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಪ್.
ನನ್ನ ಹೆಸರು dr. Nagaraj ಅಂತ. ಹುಟ್ಟಿ ಬೆಳೆದಲ್ಲೇ ಹೊಸಕೋಟೆಯಲ್ಲೇ. ನಾನು ಅಂಡರ್ ಗ್ರಾಜುಯೇಷನ್ ಮಾಡಿದ್ದು ಬ್ಯಾಂಗ್ಳೂರ್ ಮೆಡಿಕಲ್ ಕಾಲೇಜಲ್ಲಿ MBBS ಮುಗಿಸಿದೆ. ಆಮೇಲೆ post graduation anaesthesiology JNMC medical college ಬೆಳಗಾವಿಯಲ್ಲಿ ಮುಗಿಸಿದ್ದು. ಅದಾದಮೇಲೆ ಒಂದು ವರ್ಷ ನಾನು ಕೆಂಪೇಗೌಡ ಮೆಡಿಕಲ್ ಕಾಲೇಜಲ್ಲಿ ಲೆಕ್ಚರ್ ಆಗಿದ್ದೆ. ಅದು ಮುಗಿಸಿ ಆದಮೇಲೆ 1989ರಲ್ಲಿ ಇಲ್ಲಿ ನಮ್ಮದೇ ಆದ ಶ್ರೀನಿವಾಸ ಹಾಸ್ಪಿಟಲ್ ಅಂತ ಶುರು ಮಾಡಿದ್ವಿ. ನನ್ನ ಧರ್ಮಪತ್ನಿ ಡಾಕ್ಟರ್ ಗೀತಾ ಅಂತ, ಅವರು ಗೈನಕಾಲಜಿಸ್ಟ್. ನಾನು ಅನಸ್ತೇಷಿಯಾ ಮಾಡಿರೋದು ಅವರು ಗೈನಕಾಲಜಿಸ್ಟ್.
ಸರ್ಪ ಕಚ್ಚಿದ ನಂತರ ಮೊದಲು ಏನ್ ಮಾಡಬೇಕು? ಜನಸಾಮಾನ್ಯರಿಗೆ ಏನು ತಿಳಿಸಿಕೊಡ್ಬೇಕು?
ಹಾವು ಕಚ್ಚಿದ ನಂತರ ಈಗ ಎಲ್ಲ ಹಾವುಗಳಲ್ಲೂ ವಿಷ ಇರಲ್ಲ, ಕೆಲವು ಮಾತ್ರ ವಿಷ ಇರುತ್ತೆ, ಬರೀ ನಾಲ್ಕಲ್ಲಿ ಮಾತ್ರ ವಿಷ ಇರುತ್ತೆ. ಅದರಲ್ಲಿ ನಾಗರಾವು ಕೊಬ್ಬರ ಅಂತ ಹೇಳ್ತೀವಿ, ಆಮೇಲೆ ಮಂಡ್ಲ, ಕೊಳಕು ಮಂಡ್ಲ ಅಥವಾ ರಸಲ್ ವೈಪರ್ ಅಂತ ಹೇಳ್ತೀವಿ, ಮತ್ತಿನ್ನೊಂದು ಸಾಸ್ಕೇಡ್ ವೈಪರ್ ಅಂತ, ಮತ್ತಿನ್ನೊಂದು ಕ್ರೇಟ್ ಅಂತ. ಇವು ನಾಲ್ಕೇ ವಿಷ ಇರೋ ಹಾವುಗಳು. ಸುಮಾರು 80-85% ಹಾವುಗಳಲ್ಲಿ ವಿಷ ಇರಲ್ಲ. ಸೊ ಯಾವುದೇ ಹಾವು ಕಚ್ಚಲಿ ನಂಬರ್ 1 ಹೆದರ್ಕೊಳ್ಳೋ ಅಗತ್ಯ ಇಲ್ಲ. ವಿಷ ಇರೋ ಹಾವೇ ಆಗಲಿ ಹೆದರ್ಕೋಬೇಡಿ. ಓಡಿದ್ರೆ ಏನಾಗುತ್ತೆ, ಹೃದಯ ಬಡಿತ ಜಾಸ್ತಿ ಆಗುತ್ತೆ, ಆ ವಿಷ ಇರುತ್ತಲ್ಲ ಶರೀರದಲ್ಲಿ ಬೇಗ ಬೇಗ ಸಂಚರಿಸುತ್ತೆ. ಸೊ ಓಡಬೇಡಿ. ವಿಷ ಇರೋ ಹಾವಾದ್ರೂ ಮುಂಚೆ ಥರ ಅಲ್ಲ, ಈಗ ಹಾಸ್ಪಿಟಲ್ಸ್ ಇದೆ, ಡಾಕ್ಟರ್ಸ್ ಇರ್ತಾರೆ, ಗೌರ್ಮೆಂಟ್ ಹಾಸ್ಪಿಟಲ್ ಫೆಸಿಲಿಟಿ ಇದೆ. ಸೊ ಎಲ್ಲಾದರೂ ಹತ್ತಿರ ಇರೋ ಹಾಸ್ಪಿಟಲ್ಗೆ ಹೋಗ್ಬೋದು. ಮತ್ತು ನೆಕ್ಸ್ಟು, ಗಟ್ಟಿ ಹಗ್ಗ ಆಗಲಿ ವೈರ್ ಆಗಲಿ ಕಟ್ಟಬಾರ್ದು. ಮುಂಚೆ ನೋಡ್ತಾ ಇದ್ದೆ ನಾನು, ಗಟ್ಟಿ ಹಗ್ಗ ಬಿಗಿಯೋದು, ವೈರ್ ಬಿಗಿಯೋದು ಮಾಡ್ತಾಯಿದ್ರು. ಹಾಗೆ ಮಾಡಿದ್ರೆ ಈ ಮುಂಚೆ ಏನು ಹೇಳ್ತಾ ಇದ್ರು, ವೀನಸ್ ಬ್ಲಡ್ಡು ಹಾರ್ಟ್ ಕಡೆ ಹೋಗುತ್ತೆ, ಅದನ್ನು ತಡೆಗಟ್ಟಲಿಕ್ಕೆ ಟೂರ್ನಿಕೆ ಅಥವಾ 4 ಇಂಚಿನ ಬಟ್ಟೆ ಕಟ್ಟಿ ಅಂತ ಹೇಳ್ತಾ ಇದ್ರು ಮುಂಚೆ. ನೀವು ಟೈಟಾಗಿ ಬಿದ್ದರೆ ಏನಾಗುತ್ತೆ, ಆ ವೀನಸ್ ಬ್ಲಡ್ ಮಾತ್ರ ಅಲ್ಲ, ಶುದ್ಧ ರಕ್ತನಾಳದಿಂದ ಬರೋ ಶುದ್ಧ ರಕ್ತ, ಈ ಆರ್ಟ್ರಿ ಅಂತ ಹೇಳ್ತೀವಿ ನಾವು, ಅದು ಸಹ ಬ್ಲಾಕ್ ಆಗುತ್ತೆ. ಸೊ ಅದಕ್ಕೆ ಟೂರ್ನಿಕೆ ಗಟ್ಟಿ ಯಾವುದೇ ದಾರ ಆಗಲಿ ಹಗ್ಗ ಆಗಲಿ ಕಟ್ಟಲಿಕ್ಕೆ ಹೋಗಬೇಡಿ. ಅಥವಾ ನಿಮ್ಮ ಊರು ದೂರ ಇದ್ದರೆ ಬೇಕಾದರೆ 4 ಇಂಚಿನ ಬಟ್ಟೆ, ಅಂದರೆ ಮಫ್ಲರ್ ಆಗ್ಬೋದು ಅಥವಾ ಲೇಡೀಸ್ ವೇಲ್ ಆಗ್ಬೋದು, ಸ್ವಲ್ಪ ನಿಮ್ಮ ಕೈ ಫಿಸ್ಟ್ ಪ್ರೆಷರ್ ಅಂತ ಹೇಳ್ತೀವಿ, ನಿಮ್ಮ ಹಿಡಿ ಪ್ರೆಷರ್ ಅಷ್ಟಿದ್ರೆ ಸಾಕು. ಮತ್ತು ಕಟ್ ಮಾಡಬಾರ್ದು. ಹಳೆ ಕಾಲದಲ್ಲಿ ಬ್ಲೇಡ್ ತೊಗೊಂಡು ಅಥವಾ ಚಾಕು ತೊಗೊಂಡು ಆ ಗಾಯದ ಮೇಲೆ ಕಟ್ ಮಾಡ್ತಾಯಿದ್ರು. ಸೊ ಕಟ್ ಮಾಡೋದು ಬೇಡ. ಸೊ ಓಡಬೇಡಿ, ಹೆದರಬೇಡಿ, ಕಟ್ ಮಾಡಬೇಡಿ, ಮತ್ತು ಗಟ್ಟಿಯಾಗಿ ಏನು ಬಿಗಿಬೇಡಿ.
ಸರ್, ಸರ್ಪದ ಹಕ್ಕು ಬೇಡಿಕೆ ವಿಷಕಾರಿ ಅಥವಾ ವಿಷವಿಲ್ಲವೆಂದು ಗುರುತಿಸುವುದು ಹೇಗೆ?
ನಂಬರ್ 1, bite ಸೈಟ್ ಅಂತ ಹೇಳ್ತೀವಿ. ಹಾವು ಕಚ್ಚಿರೋ ಜಾಗ ಎರಡು ಫ್ಯಾಂಗ್ಸ್ ಅಂತ ಹೇಳ್ತೀವಿ, ಎರಡು ಹಲ್ಲು, ಡೀಪ್ ಫ್ಯಾಂಗ್ಸ್ ಅಂತ ಹೇಳ್ತೀವಿ. ಇದ್ರೆ ಅದು ವಿಷ ಇರೋ ಹಾವು. ಅಥವಾ ಸಣ್ಣ ಸಣ್ಣ ತರಚರಿ ಗಾಯ ಥರ ಎರಡು ಕಡೆ ಸಣ್ಣ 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 ತರಚರಿ ಗಾಯ ಇದ್ರೆ ಅದು ವಿಷ ಇಲ್ದಿರೋ ಹಾವು, ನಾನ್ ವೆನಮಸ್ Snake Bite ಅಂತ ಹೇಳ್ತೀವಿ. ಮತ್ತೆ ವಿಷ ಇರೋ ಹಾವು ಕಚ್ಚಿದ್ರೆ ಆ ಜಾಗ ಊತ ಬರ್ಬೋದು, ಕೆಂಪಗಾಗ್ಬೋದು, ನೀಲಿ ಆಗ್ಬೋದು, ಅಥವಾ ಬ್ಲ್ಯಾಕ್ ಆಗ್ಬೋದು. ಸೊ ಊತ ಬರ್ಬೋದು, ತುಂಬ ನೋವು ಬರ್ಬೋದು, ಬ್ಲ್ಯಾಕ್ ಆಗ್ಬೋದು ಅಥವಾ ಬ್ಲೂ ಆಗ್ಬೋದು. ಈ ಯಾವುದೇ ಚಿಹ್ನೆಗಳು ವಿಷ ಇಲ್ಲದೆ ಇರೋ ಹಾವಲ್ಲಿ ಇರಲ್ಲ.
ವಿಷಕಾರಿ ಹಕ್ಕು ಬೇಡಿಕೆಗೆ ಚಿಕಿತ್ಸೆಗಾಗಿ ಆಸ್ಪತ್ರೆಗೆ ಎಷ್ಟು ಸಮಯದಲ್ಲಿ ಹೋಗ್ಬೇಕಾಗುತ್ತೆ?
ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ, ಆ್ಯಸ್ ಅರ್ಲಿ ಆಸ್ ಪಾಸಿಬಲ್. ಯಾಕೆಂದರೆ ನಾಗರಾವು ಕಚ್ಚಿದ್ರೆ ವಿಷ ಹೋಗಿದ್ರೆ ಬರೀ ಅರ್ಧ ಗಂಟೆ 1 ಗಂಟೆ ಮಾತ್ರ ಟೈಮ್ ಬರುತ್ತೆ. ಯಾಕೆಂದರೆ ನಾವು ನಾಗರಾವಲ್ಲಿ ನ್ಯೂರೋಟಾಕ್ಸಿನ್ ಅಂತ ಹೇಳ್ತೀವಿ. ಫಸ್ಟ್ ಚಿಹ್ನೆ ಕಣ್ಣು ಎಳ್ಕೊಂಡು ಹೋಗುತ್ತೆ, ನಿದ್ದೆ ಬರಂಗಾಗುತ್ತೆ, ಡಬಲ್ ಡಬಲ್ ಕಾಣುತ್ತೆ, ಮಂಜು ಮಂಜು ಕಾಣುತ್ತೆ ಗಾಯ. ಯಾಕಂದರೆ ಇದು ಶರೀರದ ಎಲ್ಲ ಮಾಂಸಕಣನೂ ಪ್ಯಾರಲೈಸ್ ಮಾಡುತ್ತೆ. ಫಸ್ಟ್ ಪ್ಯಾರಲೈಸ್ ಮಾಡೋದು ಕಣ್ಣು ಮಾಂಸಕಣನ. ನೆಕ್ಸ್ಟ್ ಮಾತಾಡ್ಲಿಕ್ಕಾಗಲ್ಲ, ಉಸಿರಾಡ್ಲಿಕ್ಕಾಗಲ್ಲ, ಬಾಯಲ್ಲಿ ಜುಲ್ಲು ಬರುತ್ತೆ. ಸೊ ನಾಗರಾವ್ ಕಚ್ಚಿದ್ರೆ ಅರ್ಧ ಗಂಟೆಯಿಂದ 1 ಗಂಟೆ ಒಳಗಡೆ ಬೇಗ ಹಾಸ್ಪಿಟ್ಲಿಗೆ ಹೋಗಿ. ಈ ಮಂಡಲ ಕಚ್ಚಿದ್ರೆ ನಿಮ್ಗೆ ಟೈಮ್ ಇರುತ್ತೆ, ಅಟ್ಲೀಸ್ಟ್ ಒಂದು half an hour 1 hour time ಇರುತ್ತೆ. ಮಂಡಲ ಕಚ್ಚಿದ್ರೆ ಬೇಗ ಸಾಯಲ್ಲ, ಕಾಲು ಊತ ಬರುತ್ತೆ, ಕೆಲವು ಸಾರಿ ಕೊಳ್ಕೊಂಡು ಬರುತ್ತೆ. ಸೊ ಯಾವುದೇ ಕಾರಣಕ್ಕೂ ಯಾವುದೇ ವಿಷ ಇರೋ ಹಾವಾದರೆ ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹೋಗಿ ಹಾಸ್ಪಿಟ್ಲಲ್ಲಿ ಡಾಕ್ಟ್ರು ಆ ಕಚ್ಚಿರೋ ಭಾಗ ನೋಡ್ತಾರೆ, symptoms ಸೈನ್ಸ್ ಅಂತ ಹೇಳ್ತೀವಿ, ನೋಡ್ತಾರೆ, ಬ್ಲಡ್ ಟೆಸ್ಟ್ ಮಾಡ್ತಾರೆ. They will decide whether to give VSV or not. ಆ ವಿಷ ಇಂಜೆಕ್ಷನ್ ಇದೆಲ್ಲ ತಟಸ್ಥ ಮಾಡಲಿಕ್ಕೆ ಅದು ಕೊಡಬೇಕು ಬೇಡ ಡಿಸೈಡ್ ಮಾಡ್ತಾರೆ. ಮತ್ತು ಇನ್ನೊಂದು ಹಾವು ಕ್ರೇಟ್ ಅಂತ ಹೇಳ್ತೀವಿ, ಯೂಶಲಿ ರಾತ್ರಿ ಹೊತ್ತು ಕಚ್ಚುತ್ತೆ, ವೆರಿ ಸ್ಮೂತ್ snake. ಅದ್ರ symptoms ಗೊತ್ತೇ ಆಗಲ್ಲ ನಿಮಗೆ, ಸುಮಾರು 2 ಗಂಟೆ 3 ಗಂಟೆ ಆದಮೇಲೂ ಕಾಣಿಸ್ಕೋಬೋದು. ಸೊ ವಿಷ ಇರೋ ಕ್ರೇಟ್ ಆದರೆ ನಿಧಾನ ಆಗುತ್ತೆ. Anyway, any of these 4 snakes, please go to the hospital as early as possible.
Sir, ಸರ್ಪ ಕಚ್ಚಿದ ಬಳಿಕ ಜನಸಾಮಾನ್ಯರು ಮಾಡುವ ತಪ್ಪುಗಳು ಯಾವ್ಯಾವು?
ಫಸ್ಟ್ ತಪ್ಪು ಗಟ್ಟಿ ಬಿಗಿಯೋದು, ಹಗ್ಗ ತಗೊಂಡು ಗಟ್ಟಿ ಬಿಗಿತಾರೆ. ಇನ್ನೊಂದು ಮಂತ್ರ ಹಾಕ್ಸ್ಲಿಕ್ಕೆ ಹೋಗೋದು. ಹಳೆ ಕಾಲದಲ್ಲಿ ಏನಾಗ್ತಾ ಇತ್ತು, ಸುಮಾರು 50-100 ವರ್ಷ ಹಿಂದ್ಗಡೆ ನಾನು ಆವಾಗಲೇ ಹೇಳಿದಾಗೆ ಬರೀ ಕೆಲವು ಹಾವು ಮಾತ್ರ ವಿಷ ಇರುತ್ತೆ. ಆದರೂ ನಮ್ಮ ಕರ್ನಾಟಕದಲ್ಲಿ 4 ಹಾವು ಮಾತ್ರ, ಆಗಲೇ ಹೇಳಿದಾಗೆ 4 ಹಾವು ಮಾತ್ರ. ಮಿಕ್ಕ 80 to 90% ಹಾವುಗಳು ವಿಷ ಇರಲ್ಲ. ಮುಂಚೆ ಏನು ಮಾಡ್ತಾ ಇದ್ರು, ಯಾರೋ ಒಬ್ಬ ಮಂತ್ರವಾದ ಹೋಗ್ತಾ ಇದ್ರು, ಅವನಿಗೆ ಏನು ಮಂತ್ರ ಬರ್ತಾ ಇತ್ತೋ ಹಾಕ್ತಾ ಇದ್ದ. ವಿಷ ಇಲ್ಲದೇ ಇರೋ ಹಾವುಗಳು ಕಚ್ಚಿದಾಗ ಮಂತ್ರ ಹಾಕೋ ಅಗತ್ಯನೂ ಇರಲ್ಲ, ಅಥವಾ ಯಾರು ಬೇಕಾದ್ರೂ ಮಂತ್ರ ಹಾಕಿದ್ರು ಸಾಯಲ್ಲ. ಯಾಕೆ ಅಂತಂದ್ರೆ ವಿಷನೇ ಹೋಗಿರಲ್ಲ. ಅದೇ ಪ್ರತೀತಿನ ಹಾಗೇ ಮಾಡ್ತಾ ಇದ್ದಾರೆ. ಈಗ ಆಸ್ಪತ್ರೆ ಇದ್ಕೊಂಡು ಅದೇ ಪ್ರತೀತಿ ಹಾಗೆ ಮಾಡ್ತಾ ಇದ್ದಾರೆ. ಮಾಡ್ಲಿಕ್ಕೆ ಹೋಗ್ಬೇಡಿ, ಯಾವುದೇ ಮಂತ್ರ ತಂತ್ರ ಹಾಕ್ಸ್ಲಿಕ್ಕೆ ಹೋಗೋದು, ಪೂಜೆ ಪುರಸ್ಕಾರ ಮಾಡ್ಲಿಕ್ಕೆ ಹೋಗೋದು ಮಾಡಬೇಡಿ. ಗಟ್ಟಿ ಹಗ್ಗನೋ ಅಥವಾ ದಾರನೋ ಕಟ್ಟಬೇಡಿ. ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಹಾಸ್ಪಿಟ್ಲಿಗೆ ಹೋಗಿ.
ಸರ್, ಜಿಡ್ಡು ಕಟ್ಟುವುದು ಅಥವಾ ಗಾಯ ಕತ್ತರಿಸುವುದು ಸುರಕ್ಷಿತವೇ?
ಖಂಡಿತ ಅಲ್ಲ. ಗಾಯ ಕಟ್ಟು ಮಾಡೋದಂತೂ ಸುರಕ್ಷಿತ ಅಲ್ವೇ ಅಲ್ಲ. ಯಾಕಂದ್ರೆ ನಾನು ಕೆಲವು ನೋಡಿದ್ದೀನಿ, ಅದು ಏನಾದರೂ ಈ ರಕ್ತನಾಳದ ಮೇಲೆ ಏನಾದ್ರೂ ಕಟ್ ಮಾಡಿದ್ರೆ ದೆಲ್ ಬ್ಲೀಡ್, ತುಂಬ ರಕ್ತಸ್ರಾವ ಆಗುತ್ತೆ, ಮಾಡ್ಲಿಕ್ಕೆ ಹೋಗಬೇಡಿ. ಮತ್ತೆ ಗಟ್ಟಿ ಕಟ್ಟೋದು ವಿಷ ಏರಿಲ್ದೇ ಇದ್ರೂ ನೀವು ಗಟ್ಟಿ ಕಟ್ಟೋದ್ರಿಂದ ರಕ್ತ ಸಂಚಾರ, ವೀನಸ್ ಬ್ಲಡ್ ಆಗಲಿ ಅಥವಾ ಆರ್ಟಿರಿಯಲ್ ಬ್ಲಡ್ ಆಗಲಿ ಕಟ್ ಆಫ್ ಆಯಿತು ಅಂತಂದ್ರೆ ರಕ್ತ ಚಲನೆ ಇರೋದೇ ಇಲ್ಲ, ಕಾಲು ಬೆರಳು ಕೈ ಬೆರಳಿಗೆ ಸೊ ಕೊಳಿತಾ ಬರುತ್ತೆ. ಸೊ ಗಟ್ಟಿ ಕಟ್ಟೋದು ಬೇಡ.
ಕರ್ನಾಟಕದ ಯಾವ ಭಾಗಗಳಲ್ಲಿ ಹೆಚ್ಚು ಸರ್ಪ ಕಚ್ಚುವಿಕೆ ಪ್ರಕರಣಗಳಿದೆ ಸರ್ ಈಗ ಪ್ರೆಸೆಂಟ್?
ನಮ್ಮ ಕಡೆ ತುಂಬ ನೋಡ್ತೀವಿ. ನಾನೊಂದು ಸುಮಾರು 7-8 ತಾಲೂಕು, ನನಗೆ ಬರೋ ಪೇಷಂಟ್ಸು ಸುತ್ತಮುತ್ತ ತಾಲೂಕು, ನಮ್ಮ ತಾಲೂಕು ದೇವನಹಳ್ಳಿ, ಚಿಕ್ಕಬಳ್ಳಾಪುರ, ಮಾಲೂರು, ಕೋಲಾರ ಈ ಕಡೆ ಜಾಸ್ತಿ ಬರುತ್ತೆ. ಸುಮಾರು 7-8 taluks. I also get patients from Ramanagara, Mandya, Hassan, ಆ ಕಡೆನೂ ದೂರದಿಂದ ಬರ್ತಾರೆ. ಮತ್ತು ಕೋಸ್ಟಲ್ ಏರಿಯಾ ಜಾಸ್ತಿ, ಮಂಗಳೂರು ಆ ಕಡೆ ಜಾಸ್ತಿ. ಉತ್ತರ ಕರ್ನಾಟಕ ನನಗೆ ಫೋನ್ ಮಾಡ್ತಾರೆ, ಸರ್ ಇಲ್ಲಿ ಹಾವು ಕಚ್ಚಿದೆ ಅಂತ. ಬಟ್ ಜಾಸ್ತಿ ನಮ್ಮ ಕಡೆ, ಬೇರೆ ಕಡೆ ಇರ್ಬೋದು, ಬಟ್ ನಮ್ಮ ಸುತ್ತಮುತ್ತ ಜಾಸ್ತಿ ಬರ್ತಾರೆ.
ಸರ್, ರೈತರ ಮಕ್ಕಳು ಅಥವಾ ಗ್ರಾಮೀಣ ವಾಸಿಗಳಿಗೆ ಯಾರಿಗೆ ಹೆಚ್ಚು ಅಪಾಯವಿದೆ ಸರ್ ಇದರಿಂದ? ಏನಕ್ಕಂದ್ರೆ ರೈತರು ಹೊಲಗದ್ದೆ ಕೆಲಸ ಮಾಡಬೇಕಾಗುತ್ತೆ, ಗೊತ್ತಾಗಲ್ಲ ಸರ್.
ಆ ದುರಂತ ಏನು ಅಂತಂದರೆ, ಈ ಹಾವುಗಳು ಕಚ್ಚೋದು ಯಾವುದೋ ಕಾರ್ಪೊರೇಟ್ ಆಫೀಸಲ್ಲಾಗಲಿ ಅಥವಾ IAS IPS ಅಥವಾ ವಿಧಾನಸೌಧದಲ್ಲಾಗಲಿ ಹೋಗಿ ಹಾವು ಕಚ್ಚಲ್ಲ. ಕಚ್ಚೋದು ಯಾರಿಗೆ? ನಮ್ಮ ರೈತಾಪಿ ಮಕ್ಕಳಿಗೆ. ಬೆಳಗ್ಗೆ ಯಾರು ಹೊಲ ತೋಟದಲ್ಲಿ ಕೆಲಸ ಮಾಡ್ಲಿಕ್ಕೆ ಹೋಗ್ತಾರೆ ಅಂಥವ್ರಿಗೆ ಮಾತ್ರ ಕಚ್ಚುತ್ತೆ ಹಾವು.
ಆಂಟಿವೆನಮಸ್ ಅಂದ್ರೆ ಏನು ಸರ್ ಮತ್ತು ಅದರ ಪರಿಣಾಮಕಾರಿತ್ವ ಎಷ್ಟು ಇರುತ್ತೆ?
ಆ್ಯಂಟಿ ವೆನಮ್ ಅಂತಂದರೆ ನಾವು ಈ 4 ಹಾವುಗಳು, ಬಿಗ್ 4 ಅಂತ ಹೇಳ್ತೀವಲ್ಲ, Russell viper, saw-scaled viper, cobra ಮತ್ತು ಕ್ರೇಟ್. ಇದರಿಂದ ನಾವು ವೆನಮ್ ತೆಗಿತೀವಿ, ವಿಷಾನ್ ತೆಗಿತೀವಿ. ಸೆಂಟರ್ಸ್ ಇದೆ. ಆ ವೆನಮ್ ತೆಗೆದು ಎಲ್ಲಿ ಆ್ಯಂಟಿ ವೆನಮ್ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಆ ಸೆಂಟರ್ಗೆ ಕಳಿಸ್ಕೊಡ್ತಾರೆ. ಕಳಿಸ್ಕೊಟ್ಮೇಲೆ ಇವರು ಕೆಲವು ಅನಿಮಲ್ಸ್ಗೆ ಇಂಜೆಕ್ಟ್ ಮಾಡ್ತಾರೆ ವೆನಮ್ನ. ಡೋಸ್ ಕ್ಯಾಲ್ಕುಲೇಟ್ ಮಾಡಿ ಯಾವ್ಯಾವ ಅನಿಮಲ್ಸ್ ಅಂತಂದರೆ ಕುದುರೆಗಳು ಮತ್ತು ಕತ್ತೆಗಳು. In fact I visited few centers, manufacture centers. Inject ಮಾಡ್ತಾರೆ. ಡೇಟ್ ಪ್ರಕಾರ ಎವ್ರಿ 3 ಮಂತ್ಸು 6 ಮಂತ್ಸು ಚೆಕ್ ಮಾಡ್ತಾ ಇರ್ತಾರೆ. ಆ್ಯಂಟಿಬಾಡಿ ಟೈಟರ್ ಅಂತ ಹೇಳ್ತೀವಿ. ಬ್ಲಡ್ ಡ್ರಾ ಮಾಡಿ ಚೆಕ್ ಮಾಡ್ತಾರೆ. ಸೊ ಅಡಿಕ್ವೇಟ್ ಟೈಟರ್ಸ್ ಬಂದಿದೆ ಅಂತಂದಾಗ ಬ್ಲಡ್ ಡ್ರಾ ಮಾಡ್ತಾರೆ. ಡ್ರಾ ಮಾಡಿಬಿಟ್ಟು ಅದನ್ನು ಸೆಂಟ್ರಿಫ್ಯೂಜ್ ಮಾಡ್ತಾರೆ. ಪ್ರೋಸೆಸ್ ಇದೆ. ಆ್ಯಂಟಿವೆನಮ್, ಆ್ಯಂಟಿ ಸೀರಮ್ ವೆನಮ್ ಮ್ಯಾನುಫ್ಯಾಕ್ಚರ್ ಮಾಡೋ ಸೆಂಟರ್ಸಲ್ಲಿ ಡಿಫ್ರೆಂಟ್ ಪ್ರೋಸೆಸ್ ಇದೆ. ಅದನ್ನು ಪ್ರೋಸೆಸ್ ಮಾಡಿ ಪೌಡರ್ ಫಾರ್ಮ್ ಮಾಡ್ತಾರೆ. ಪೌಡರ್ ಫಾರ್ಮ್ ಮಾಡಿ they dispatch. ಇದು ಇಂತಿಂಥ ಹಾವಿಗೆ ಇಷ್ಟು ಅಂತ ಡೋಸ್ ಇರುತ್ತೆ. ಈಗ ಒಂದು ಸಾರಿ ರಸಲ್ ವೈಪರಲ್ಲಿ ಅದು ಕಚ್ಚಿದಾಗ ಇಷ್ಟೇ ml venom inject ಮಾಡುತ್ತೆ ಅಂತ ಸೈಂಟಿಸ್ಟು ಅಥವಾ ರಿಸರ್ಚರ್ಸ್ ಹೇಳಿರ್ತಾರೆ. ಅಷ್ಟು ವೆನಮ್ನ ತಟಸ್ಥ ಮಾಡಲಿಕ್ಕೆ ಇಷ್ಟು ವಯಲ್ ಕೊಟ್ಟರೆ ತಟಸ್ಥ ಆಗುತ್ತೆ ಅಂತ research you have found out. So saw-scaled viper ಕಚ್ಚಿದಾಗ 20 ವಯಲ್ಲು, ರಸಲ್ ವೈಪರ್ ಕಚ್ಚಿದಾಗ 30 ವಯಲ್ಲು, ಕೋಬ್ರಾ ಕಚ್ಚಿದಾಗ ಒಂದು 20 ವಯಲ್ಲು, ಅಥವಾ ಕ್ರೇಟ್ ಕಚ್ಚಿದಾಗ ಒಂದು 20 ವಯಲ್ಲು ಕೊಟ್ಟರೆ ತಟಸ್ಥ ಆಗುತ್ತೆ ಅಂತ ಹೇಳ್ತಾರೆ. It depends on whether venom was fully charged ಅಥವಾ ಬೆಳಗ್ಗೆ ಏನಾದರೂ ಪ್ರಾಣಿ ತಿಂದು ವೆನಮ್ ಸ್ಯಾಕ್ ಕಡಿಮೆ ಆಗಿದ್ರೆ dose may differ, but this is in general.
ಸರ್ಪ ಕಚ್ಚುವಿಕೆ ತಪ್ಪಿಸಬಹುದೇ? ಜನರು ಯಾವ ಮುನ್ನೆಚ್ಚರಿಕೆ ಕ್ರಮಗಳನ್ನು ಕೈಗೊಳ್ಳಬೇಕಾಗಿದೆ?
ಇದರಲ್ಲಿ ನಾನೊಂದು ಉದಾಹರಣೆ ಇಷ್ಟಪಡ್ತೇನೆ, ಎಲ್ಲರಿಗೂ ಅರ್ಥ ಆಗುವಾಗೆ. WHO ಇಂದ ನಮ್ಮಲ್ಲಿ ಒಂದು ಟೀಮ್ ಬಂದಿದ್ರು. ಒಂದು UK ಇಂದ ಒಬ್ಬ ರಿಸರ್ಚರ್ ನಮ್ಮಲ್ಲಿ ಬಂದು ಸುಮಾರು ಒಂದು 6 ತಿಂಗಳು ನನ್ನ ಎಲ್ಲ ಕೇಸ್ ಶೀಟೆಲ್ಲ ತೆಗೆದು ಬೆಳಗ್ಗೆ ಯಾರು ಕಚ್ಚುತ್ತೆ, ಮಧ್ಯ ಯಾರು ಕಚ್ಚುತ್ತೆ, ಸಾಯಂಕಾಲ ಯಾರು ಕಚ್ಚುತ್ತೆ ಅಂತ we have done lot of work. ನಾನು ಒಂದಿನ ಸಾಯಂಕಾಲ ಅವರಿಗೆ ಕಾಲ್ ಮಾಡಿದೆ, ಸಿಂಪ್ಸನ್ನಿಗೆ ಹಾವು ಕಚ್ಚಿದೆ ಅಂತ. Immediately he said, "Doctor, is it lady?" I said, "Yes." Then he said, "Is it left leg?" I said, "Yes." ನಾನು ಕೇಳಿದೆ ಅವರಿಗೆ, ನಿಮಗೆ ಗೊತ್ತು ಲೇಡಿನೇ ಈವ್ನಿಂಗ್ ಲೇಡಿನೇ ಕಚ್ಚುತ್ತೆ ಅಥವಾ ಲೆಫ್ಟ್ ಲೆಗ್ಗಿಗೆ ಕಚ್ಚುತ್ತೆ ಅಂತ. No, most of your case sheets ಬೆಳಗ್ಗೆ ಕಚ್ಚೋದು ಗಂಡಸರಿಗೆ, ಈವ್ನಿಂಗ್ ಕಚ್ಚೋದು ಹೆಂಗಸರಿಗೆ ಅಂತ. ಅವರು ಬಂದು ಎಲ್ಲ ಊರಿಗೂ ಹೋಗಿ ಯಾರ್ಯಾರು ಕಚ್ಚಿದ ಪೇಷಂಟ್ ಅಡ್ರೆಸ್ ಇತ್ತು ಹುಡ್ಕೊಂಡು ಹೋಗಿದ್ದಾರೆ.
ಆಕ್ಟಿವಿಟಿ ಏನು ಮಾಡ್ತಾರೆ, ಗಂಡಸರು ಬೆಳಗ್ಗೆ ನೀರು ಕಟ್ಲಿಕ್ಕೆ ಹೋಗ್ತಾರೆ ತೋಟಕ್ಕೆ. ಅದು ಆಲೂಗಡ್ಡೆ ಆಗ್ಬೋದು, ಉಪ್ಪನೇರಳೆ ಆಗ್ಬೋದು, ಏನೇ ಬೆಳೆ, ಅಲ್ಲೆಲ್ಲ ಸ್ವಲ್ಪ ಬುಷಿ ಥರ ಇರುತ್ತೆ. ಇವರು ವಾಕ್ ಮಾಡಬೇಕಾದ್ರೆ ಹಾವು ತನ್ನ ಆಹಾರಕ್ಕೋಸ್ಕರ ಕಾಯ್ತಾ ಇರುತ್ತೆ. ಅದು ಫ್ರಾಗ್ ಆಗ್ಬೋದು, ರ್ಯಾಟ್ ಆಗ್ಬೋದು. ಆಕ್ಸಿಡೆಂಟಲ್ಲಿ ನಾವೇನಾದರೂ ಆ ಹಾದಿಲಿ ಹೋಗ್ತಾ ಇದ್ರೆ it thinks it's a threat, so sudden ಆಗಿ ಕಚ್ಚುತ್ತೆ. ಈವ್ನಿಂಗ್ ನಮ್ಮ ಹಳ್ಳಿಗಾಡಲ್ಲಿ ಏನು ಮಾಡ್ತಾರೆ, ಈ ಡೈರಿ ಫಾರ್ಮು ಶುರು ಆದಮೇಲೆ ಈವ್ನಿಂಗು ತಮ್ಮ ಮನೆ ಹಿಂದೆ ಇರೋ ಸೀಮೆ ಹುಲ್ಲು ಅಂತ ಹೇಳ್ತೀವಿ, ಅದನ್ನು ಕುಯ್ಲಿಕ್ಕೆ ಹೋಗ್ತಾರೆ. ಕುಯ್ಲಿಕ್ಕೆ ಹೋದಾಗ ಎಡಗೈ ಎಡಗಾಲ ಮುಂದೆ ಹೋಗುತ್ತೆ, ಹಾವು ಕಚ್ಚುತ್ತೆ. ಇನ್ ಕೇಸ್ ಬುಷಲ್ಲಿದ್ದರೆ ಕಚ್ಚುತ್ತೆ. ಇದನ್ನು ಹೇಗೆ ತಡೆಗಟ್ಟಬಹುದು? ನಿಮ್ಮ ಪ್ರಶ್ನೆ ಏನು, ಹೇಗೆ ತಡೆಗಟ್ಟಬಹುದು ಅಂತ. ಅವ್ರು ನನಗೆ ರಿಸರ್ಚ್ ಮಾಡಿ ಹೇಳಿದ್ರು, ನೋಡಿ ಡಾಕ್ಟ್ರೆ, ಒಂದು ಉದ್ದನೆ ಕೋಲು ತಗೊಂಡು ಅವರು ಆ ಹುಲ್ಲು ಕುಯ್ಯೋಕ್ಕಿಂತ ಮುಂಚೆ ಸ್ವಲ್ಪ ಹೀಗೆ ಕಡ್ಡಿ ಹೀಗೆ ಮಾಡಿದ್ರೆ ಅಲ್ಲಿ ಹಾವಿದ್ರೆ ಅಲ್ಲಿಂದ ಬೇರೆ ಕಡೆ ಹರಿದು ಹೋಗುತ್ತೆ. It's a very simple method. ಒಂದು 6 ಅಡಿ ಕಡ್ಡಿ ತಗೊಂಡು ಆ ಹುಲ್ಲು ಬುಷನ್ನು ಹೀಗೆ ಶೇಕ್ ಮಾಡಿದ್ರೆ ಹಾವು ಹೋಗುತ್ತೆ. ಸೊ ಈ ಥರ ಮಾಡಿದ್ರೆ ಹಾವು ಕಚ್ಚೋದು ತಡೆಗಟ್ಟಬಹುದು.
ಸರ್, ಸರ್ಪ ಕಚ್ಚಿದಾಗ ಜನರು ಭಯಪಡದೆ ಎಷ್ಟು ಜಾಗರೂಕರಾಗಬೇಕು ಎಂಬುದು ನೀವು ಹೇಳೋದಾದ್ರೆ ಸರ್, ಸಂದೇಶ ಕೊಡೋದಾದ್ರೆ.
ನಾನು ಪ್ರಾಕ್ಟೀಸ್ ಶುರು ಮಾಡಿದಾಗ ಮತ್ತು ಈಗ ಜನ ಎಷ್ಟು ಎಜುಕೇಟ್ ಆಗಿದ್ದಾರೆ, ಎಷ್ಟು ಎಚ್ಚೆತ್ಕೊಂಡಿದ್ದಾರೆ. ಫಸ್ಟು ಜೋರಾಗಿ ಕಿರ್ಚಾಡೋರು, ಕೂಗಾಡೋರು, ಅಯ್ಯೋ ನಾನು ಸತ್ತೋಗ್ತೀನಿ, ನನ್ನ ಮಕ್ಕಳು ನೋಡ್ಕೊಳ್ಳಿ, ಹಾಗೆ ಹೀಗೆ ಜೋರು ಗಲಾಟೆ ಮಾಡೋರು. ಈಗ ಬಂದಾಗ the message has spread. ಕಳೆದ 30 ವರ್ಷದಲ್ಲಿ ಬೈ ವರ್ಡ್ ಆಫ್ ಮೌತ್ ಎಲ್ಲರೂ ಹೇಳಿದ್ದಾರೆ, there is a hospital for snake bites, ಹೆದರ್ಕೊಳ್ಳೋ ಅಗತ್ಯ ಇಲ್ಲ, ದಯವಿಟ್ಟು ಬೇಗ ಹೋಗಿ. ಈಗ ಬರೋರು ಬಂದು ಹೇಳ್ತಾರೆ, ಬಟ್ ಧೈರ್ಯವಾಗಿ ಇರ್ತಾರೆ, ಅಷ್ಟು ಹೆದರ್ಕೊಳ್ಳೋ ಅಗತ್ಯ ಇಲ್ಲ, ಧೈರ್ಯ ಬರ್ಬೋದು.
ಸರ್ಪ ಕಚ್ಚಿದ ನಂತರ ಆಸ್ಪತ್ರೆಯಲ್ಲಿ ಸಾಮಾನ್ಯ ಚಿಕಿತ್ಸೆಯ ಪ್ರಕ್ರಿಯೆ ಏನಿರುತ್ತೆ?
ಕ್ಯಾಶುಯಾಲಿಟಿ ಬಂದ ತಕ್ಷಣ ಪೇಷಂಟ್ಸ್ ನಾವು ಒಂದು ಕ್ವಿಕ್ ಅಸೆಸ್ಮೆಂಟ್ ಅಥವಾ ರ್ಯಾಪಿಡ್ ಅಸೆಸ್ಮೆಂಟ್ ಅಂತ ಏನು ಹೇಳ್ತೀವಿ, ಪೇಷಂಟ್ ಹತ್ರ ಮಾತಾಡ್ತೀವಿ, ಏನು ಕಚ್ತು, ಯಾವ ಥರ ಇತ್ತು ಹಾವು, ಎಲ್ಲಿ ಕಚ್ತು, ನನಗೆ ಗೊತ್ತಾಗಬೇಕು. ಕೆಲವು ಪೇಷಂಟ್ಸ್ ಅವರೇ ಹೇಳ್ತಾರೆ, ಸರ್ ಮಂಡ್ಲ ಕಚ್ಚಿದ್ದು, ನಾಗರಾವ್ ಕಚ್ಚಿದ್ದು, ಈ ಥರ ಇತ್ತು ಅಂತ ಹೇಳ್ತಾರೆ. ಜೊತೆಗೆ ನಮ್ಮಲ್ಲಿ ಈ ಪ್ರತಿಯೊಂದು ಹಾವಿನ ಆಲ್ಬಮ್ ಇದೆ, ಆಲ್ಬಮ್ ತೋರಿಸ್ತೀವಿ. Those cannot recognise, ಈ ಥರ ಇತ್ತು ಹಾವು, ಈ ಥರ ಇತ್ತು. ಸುಮಾರು ಜನ almost 70 to 80% people they can recognise the snake. ಹೌದು, ಇದೇ ಥರ ಇತ್ತು ಹಾವು, ಇದೇ ಥರ ಇತ್ತು. It is very easy for me to recognise. So first is ask the patient, ಅವ್ರು ಕೇಳಿ ನೋಡಿ, ಏನು ಕಚ್ತು, ಹಾವು ಕಚ್ತಾ, ಯಾವ ಥರ ಹಾವಿತ್ತು ಅಂತ.
This is number 1, history. Number 2, patient condition ಹೇಗಿದೆ, ಕ್ವಿಕ್ ಅಸೆಸ್ಮೆಂಟ್. ಅವರು ಪಲ್ಸು, BP, oxygen level ಎಲ್ಲ ಹೇಗಿದೆ, ಉಸಿರಾಡ್ಲಿಕ್ಕೆ ಆಗ್ತಾ ಇದೆಯೋ ಇಲ್ಲೋ. ಮತ್ತೆ ಕೇಳ್ತೀವಿ ಎಲ್ಲಿ ಕಚ್ಚಿದೆ, ಕೈ ಕಚ್ಚಿದೆಯೋ ಕಾಲು ಕಚ್ಚಿದೆಯೋ, ಆ ಕಚ್ಚಿರೋ ಭಾಗನ ಇನ್ಸ್ಪೆಕ್ಟ್ ಮಾಡ್ತೀವಿ. ಬರೀ ತರಚಿರೋ ಗಾಯ ಆದರೆ ಧೈರ್ಯ ಹೇಳ್ತೀವಿ, ಇದು ನಾನ್ ವೆನಮಸ್ snake ಅಥವಾ ವಿಷ ಇಲ್ಲದೆ ಇರೋ ಹಾವುಗಳು, ಹೆದರ್ಕೊಳ್ಳೋ ಅಗತ್ಯ ಇಲ್ಲ. ಇನ್ ಕೇಸ್ ಎರಡು ಫ್ಯಾಂಗ್ ಇತ್ತು ಅಂತಂದ್ರೆ ಅದು ಸುತ್ತಮುತ್ತ ನೋಡ್ತೀವಿ, ಕಪ್ಪಾಗಿದೆಯಾ, ಊತ ಇದೆಯಾ, ತುಂಬ ನೋವಿದೆಯಾ, ಅಥವಾ ಕೈಗೆ ಆಗಲಿ ಕಾಲ್ಗಾಗಲಿ ಮೇಲಕ್ಕೆ ಹಬ್ಬಿದೆಯಾ ಅಂತ. So that's how we can make out whether it is venomous or non venomous snake, ವಿಷ ಇಲ್ಲ ಅಥವಾ ವಿಷ ಇರೋದು.
ಗ್ರಾಮಗಳಲ್ಲಿ ತಕ್ಷಣ ವೈದ್ಯಕೀಯ ಸೌಲಭ್ಯ ಇರುವುದಿಲ್ಲ ಸರ್. ಆ ಟೈಮಲ್ಲಿ ಏನ್ ಮಾಡಬೇಕು?
30 ವರ್ಷಕ್ಕೆ ಕಂಪೇರ್ ಮಾಡಿದ್ರೆ ಈಗ ಸೌಕರ್ಯ ತುಂಬ ಚೆನ್ನಾಗಿದೆ. ನೀವು 108 ಆಂಬುಲೆನ್ಸ್ ಫೋನ್ ಮಾಡಿದ್ರೆ ಬೇಗ ಬರ್ತಾರೆ. ಮತ್ತು ಪ್ರತಿ ಹಳ್ಳಿನೂ ಈಗ 4 ವೀಲರ್ ಇದೆ, ಎಲ್ಲರ ಮನೇಲೂ ಕಾರ್ ಇದೆ ಮತ್ತು 2 ವೀಲರ್ ಇದೆ. ನಾನು 1980s practice ಶುರು ಮಾಡಿದಾಗ ಹೊಸಕೋಟೆಯಲ್ಲಿ ಎತ್ತಿನ ಗಾಡೀಲಿ ಬರ್ತಾ ಇದ್ರು ಜನ, ಎತ್ತಿನ ಗಾಡೀಲಿ ಬರ್ತಾ ಇದ್ರು, ಸೈಕಲಲ್ಲಿ ಬರ್ತಾ ಇದ್ರು. That is to take lot of time, ಸುಮಾರು ಟೈಮ್ ವೇಸ್ಟ್ ಆಗ್ತಾ ಇತ್ತು. ವಿಷ ಮೇಲೆ ಹೋಗಿ ಪ್ಯಾರಲೈಸಿಸ್ ಆಗಿ ಕೈಕಾಲು ಊತ ಬಂದು ಈ ಥರ ಆಗ್ತಾ ಇತ್ತು. So compare to olden times ಈಗ ಬೇಗ ಬರ್ತಾರೆ, ತುಂಬ ಬೇಗ ಬರ್ತಾರೆ.
ಸರ್, ಈಗ ಮಳೆಗಾಲ ಆಗಿರೋದ್ರಿಂದ ಹೆಚ್ಚು ಸರ್ಪ ಕಚ್ಚೋ ಟೈಮು ಅಂತಾನೆ ಒಬ್ಬೊಬ್ರು ಹೇಳ್ತಾರೆ.
ಹೌದು ಹೌದು. ಜೂನ್, ಜುಲೈ, ಆಗಸ್ಟ್, ಸೆಪ್ಟೆಂಬರ್ ಈ ಕಾಲದಲ್ಲಿ ನಾನು ನೋಡಿದಾಗ ನಮ್ಮ ಹಾಸ್ಪಿಟ್ಲಿಗೆ ತುಂಬ ಪೇಷಂಟ್ ಬರ್ತಾರೆ. ಇನ್ಫ್ಯಾಕ್ಟ್ ಒಂದೇ ಒಂದು ದಿನ ನಾನು 10 ಪೇಷಂಟ್ ನೋಡಿದ್ದೀನಿ, ಹಾವು ಕಚ್ಚಿದ 10 ಪೇಷಂಟ್ ನೋಡಿದ್ದೀನಿ. ಇದು ಕಾರಣಗಳು ಸುಮಾರಿದೆ. ಒಂದು, ಮಳೆ ಬಿದ್ದ ತಕ್ಷಣ ಆ ಹಾವಿನ ವಾಸಸ್ಥಾನ ಏನಿದೆ, ಆ ವಾಸಸ್ಥಾನಕ್ಕೆ ನೀರು ಹೋಗುತ್ತೆ. ನೀರು ಹೋದಾಗ ಏನು ಮಾಡುತ್ತೆ ಆ ಹಾವು? It tries to come out. This is one reason. ಎರಡನೇದು, ಈ ಇಲಿ ಬಿಲ ಇರುತ್ತಲ್ಲ, ಅದಕ್ಕೆ ಸಹ ನೀರು ಹೋಗುತ್ತೆ. That also try to escape ನೀರು ಜಾಸ್ತಿ ಬಂದಾಗ. ಮತ್ತೆ ಫ್ರಾಗ್ಸ್ ಮಳೆ ಬಂದ ತಕ್ಷಣ ಎಲ್ಲ ಹೊರಗೆ ಬರುತ್ತೆ. ಸೊ ಹಾವಿಗೇನು ಬೇಕು? ಆಹಾರ ಬೇಕು. ಆಹಾರ ಸಾಕಷ್ಟು ದಂಡಿಯ ಸಿಗುತ್ತೆ, ಇಲಿ ಸಿಗುತ್ತೆ, ಜೊತೆಗೆ ಫ್ರಾಗ್ ಸಿಗುತ್ತೆ, ಹಾವು ತಿನ್ನುತ್ತೆ. ಮತ್ತೆ ಮಳೆಗಾಲ ಏನು ಮಾಡ್ತೀವಿ ನಾವು, ರೈತಾಪಿ ಮಕ್ಳು ಏನು ಮಾಡ್ತೀವಿ, ನಾವು ವ್ಯವಸಾಯ ಮಾಡ್ಲಿಕ್ಕೆ ಹೋಗ್ತೀವಿ. ಸೊ ಆಲ್ ಕಂಬೈನ್ ಟುಗೆದರ್. ಮಳೆ ಬಂದಾಗ ರೈತರು ತೋಟಕ್ಕೆ ಹೊಲಕ್ಕೆ ಹೋಗ್ತಾರೆ, ಹಾವುಗಳು ನೀರು ಬಂತು ಅಂತ ಈಚೆ ಬರುತ್ತೆ, ಪ್ಲಸ್ ಆಹಾರ ಸಿಗುತ್ತೆ ಈಚೆ ಬರುತ್ತೆ. ಮತ್ತೆ ಇಲಿ ಮತ್ತೆ ಫ್ರಾಗ್ ಏನು ಮಾಡುತ್ತೆ, that also comes out, ನೀರು ಬಂತಲ್ಲ ಅಂತ.
ಸರ್ಪ ಕಚ್ಚಿದ ನಂತರ ಕಾಣಿಸಬಹುದಾದ ದೈಹಿಕ ಲಕ್ಷಣಗಳು ಯಾವ್ಯಾವು sir?
Depending on where the snake has bitten, ಯಾವ ಭಾಗ ಕಚ್ಚಿದೆ, ಕೈಯೋ ಅಥವಾ ಕಾಲು.
Mild symptoms, ಕಚ್ಚಿರೋ ಭಾಗ ನೋವಾಗುತ್ತೆ, ಮಂಡಲ ಕಚ್ಚಿದ್ರೆ ಉರಿ ಆಗುತ್ತೆ, ಸ್ವೆಲ್ಲಿಂಗ್ ಬರುತ್ತೆ. ತುಂಬ ಜಾಸ್ತಿ ಲೇಟ್ ಆಯ್ತು ಅಂದರೆ ಊತ ಬಂದು ನಾವು ಕಂಪಾರ್ಟ್ಮೆಂಟ್ ಸಿಂಡ್ರೋಮ್ ಅಂತ ಹೇಳ್ತೀವಿ. ಕೈಯಾಗಲಿ ಕಾಲಾಗಲಿ ದಪ್ಪ ಊದ್ಕೊಂಡು ಬರುತ್ತೆ, ಭಯಂಕರ ನೋವಿರುತ್ತೆ. This is local symptom. Systemic symptom ಅಂತಂದರೆ ಶರೀರದ ಬೇರೆ ಭಾಗದಲ್ಲಿ ಏನು ತೊಂದರೆ ಆಗುತ್ತೆ, BP fall ಆಗ್ಬೋದು, ಉಸಿರಾಟಕ್ಕೆ ತೊಂದರೆ ಆಗ್ಬೋದು. ನಾಗರಾವ್ ಮತ್ತು ಕ್ರೇಟ್ ಕಚ್ಚಿದಾಗ ಉಸಿರಾಟಕ್ಕೆ ತೊಂದರೆ ಆಗ್ಬೋದು, ಕಣ್ಣು ಮುಚ್ಕೊಂಡು ಹೋಗುತ್ತೆ, ಉಸಿರಾಟಕ್ಕೆ ತೊಂದರೆ ಆಗ್ಬೋದು. ಮಂಡಲ ಕಚ್ಚಿದ್ರೆ ಒಳಗಡೆ ರಕ್ತ ಹೆಪ್ಪುಗಟ್ಟಲ್ಲ, ಹೆಪ್ಪುಗಟ್ಟದೇನೆ ಬ್ಲೀಡಿಂಗ್ ಶುರು ಆಗ್ಬೋದು. ಎಲ್ಲೆಲ್ಲಿ ಅಂತಂದರೆ ಫಸ್ಟ್ ಶುರು ಆಗೋದು ಬಾಯಲ್ಲಿ. ಬಾಯಲ್ಲಿ ನಾವು ಕೆಮ್ಮದ ರಕ್ತ ಬರ್ಬೋದು, ಮೂತ್ರ ಹೋದ ಮೂತ್ರ ರಕ್ತ ಬರ್ಬೋದು, ಮತ್ತು ಎಲ್ಲ ಭಾಗದಲ್ಲೂ ಬ್ರೈನಲ್ಲಿ, ಲಂಗ್ಸಲ್ಲಿ ಎಲ್ಲಿ ಬೇಕಾದ್ರೂ ಬ್ಲೀಡಿಂಗ್ ಆಗ್ಬೋದು. ಇದು ಸಿಸ್ಟಮಿಕ್ symptoms ಅಂತ ಹೇಳ್ತೀವಿ. ಲೋಕಲ್ symptoms, ಕಚ್ಚಿರೋ ಭಾಗದಲ್ಲಿ ವಿಷ ಇದ್ದರೆ ಊತ ಬರುತ್ತೆ, ಕೆಂಪಾಗುತ್ತೆ ಅಥವಾ ಕಪ್ಪಾಗುತ್ತೆ, ಊದ್ಕೊಂಡು ಬರುತ್ತೆ. This is one. Systemic ಅಂದರೆ ಬ್ಲೀಡಿಂಗ್ ಆಗ್ಬೋದು, ನಾಗರಾವ್ ಕಚ್ಚಿದ್ರೆ ಕಣ್ಣು ಎಳ್ಕೊಂಡು ಹೋಗುತ್ತೆ, ಉಸಿರಾಟ ನಿಂತು ಹೋಗುತ್ತೆ.
ಸರ್, ಯಾವ ವಯೋಮಿತಿಗೆ ಹೆಚ್ಚು ಅಪಾಯಕಾರಿ ಇದೆ ಸರ್? ಮಕ್ಕಳಿಗೂ ಇನ್ಕ್ಲೂಡ್ ಆಗುತ್ತೆ ಸರ್?
ಬಾಡಿ ಸರ್ಫೇಸ್ ಏರಿಯಾ ಅಂತ ಹೇಳ್ತೀವಿ ನಾವು. ಈಗ ವಯಸ್ಸಾದವರು ಅಥವಾ ಮಧ್ಯ ವಯಸ್ಕರಾದರೆ there is lot of body surface area. ಅದೇ ಚಿಕ್ಕ ಮಗುಗೆ 1 ವರ್ಷ 2 ವರ್ಷ ಮಕ್ಕಳಿಗಾದರೆ body surface area is very less, ಕಡಿಮೆ ಇರುತ್ತೆ. ನಾನು ನೋಡಿದ ಹಾಗೆ my youngest patient, snake bite patient was 1.5 year old girl, cobra ಕಚ್ಚಿದ್ದು. ಇವರಲ್ಲಿ ಏನಾಗುತ್ತೆ, ಹಾವು ಕಚ್ಚಬೇಕಾದ್ರೆ it does not discriminate. ಓ ಇದು ಮಗು, ಇದಕ್ಕೆ ಸ್ವಲ್ಪ ನಾನು ವೆನಮ್ ಇಂಜೆಕ್ಟ್ ಮಾಡಬೇಕು, ಅಥವಾ ಇವರು ಅಡಲ್ಟು, ಇವ್ರಿಗೆ ಜಾಸ್ತಿ ಮಾಡಬೇಕು. It does not discriminate. ಅದಕ್ಕೆ ತೊಂದರೆ ಆಗುತ್ತೆ ಅಂತ ಗೊತ್ತಾದಾಗ, ಈಗ ಮನೆ ಮುಂದೆ ಮಗು ಯಾವುದೋ ಬುಷೇರಿಯ ಇರುತ್ತೆ, ಓಡಾಡ್ತಾ ಇರುತ್ತೆ, it thinks it's a threat. So ಮಗುಗೂ ಅಷ್ಟು ಇಂಜೆಕ್ಟ್ ಮಾಡುತ್ತೆ, ದೊಡ್ಡವ್ರಿಗೂ ಅಷ್ಟು ಇಂಜೆಕ್ಟ್ ಮಾಡುತ್ತೆ. It does not discriminate. So ಯಾರೇ ಹಾಕ್ಕೊಳ್ಳಿ, ಮಕ್ಕಳಿಗಾದರೆ ಬೇಗ ಆಗುತ್ತೆ, ಪ್ಲಸ್ ಜಾಸ್ತಿ ಆಗುತ್ತೆ ಕಂಪೇರ್ ಟು ಅಡಲ್ಟ್ಸ್.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗ್ಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.